ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಾನಿದ್ದೇನೆ ಎಂದು ನೀನು ಅರಿತರೆ ಸಾಕು. ನಿನ್ನಲ್ಲಿ ನಂಬಿಕೆ ಸದಾ ಇರುತ್ತದೆ. ಉತ್ತಮವಾದ ಜೀವನವನ್ನು ನೀನು ಪಡೆಯುವೆ ಎನ್ನುವ ನಂಬಿಕೆ. ನಿನ್ನ ಪರವಾಗಿ ಎಲ್ಲ ದೇವರು ದೇವತೆಗಳು ನಿಂತಿದ್ದಾರೆ ಎನ್ನುವ ನಂಬಿಕೆ. ನೀನೇ ಗೆಲ್ಲುವೆ ಎನ್ನುವ ನಂಬಿಕೆ. ಹೆಜ್ಜೆ ಹೆಜ್ಜೆಗೂ ನಿನಗೆ ದೈವಶಕ್ತಿಗಳ ಮಾರ್ಗದರ್ಶನವಿದೆ ಎನ್ನುವ ನಂಬಿಕೆ. ಈ ಗುರುವಿನ ಆಶೀರ್ವಾದ ನಿನಗೆ ಸದಾ ಇರುತ್ತದೆ ಎನ್ನುವ ನಂಬಿಕೆ. ನಿನಗೆ ಹಾನಿಯನ್ನು ತರಲು ಯಾರಿಂದಲೂ ಸಾಧ್ಯವಿಲ್ಲವೆನ್ನುವ ನಂಬಿಕೆ. ನಿನ್ನನ್ನು ಸೋಲಿಸಲು ಯಾರಿಂದಲೂ ಸಾಧ್ಯವಿಲ್ಲ ಎನ್ನುವ ನಂಬಿಕೆ. ನಿನ್ನ ಅದೃಷ್ಟ ನಿನ್ನದಾಗಿಯೇ ಸದಾ ಇರುತ್ತದೆ ಎನ್ನುವ ನಂಬಿಕೆ. ನಿನ್ನ ಆರೋಗ್ಯ ಚೆನ್ನಾಗಿರುತ್ತದೆ ಎನ್ನುವ ನಂಬಿಕೆ. ಸುಖ ಸಮೃದ್ಧಿಯ ಆಶೀರ್ವಾದವನ್ನು ನೀನು ಪಡೆದಿರುವೆ ಎನ್ನುವ ನಂಬಿಕೆ. ನಾನು ನಿನ್ನ ತಂದೆಯಾಗಿ, ತಾಯಿಯಾಗಿ, ಗುರುವಾಗಿ ನಿನ್ನ ಜೊತೆಯೇ ಇರುತ್ತೇನೆ ಎನ್ನುವ ನಂಬಿಕೆ. ನಿನ್ನ ಕಣ್ಣುಗಳಲ್ಲಿರುವ ಪ್ರೀತಿ, ಕರುಣೆ, ಶಕ್ತಿ, ಭಕ್ತಿಯಿಂದ ನಿನ್ನ ಸುತ್ತ ಇರುವವರಿಗೆ ನೀನೊಂದು ಬೆಳಕಾಗಿರುವೆ. ನಿನ್ನಲ್ಲಿರುವ ದಿವ್ಯತೆ ಎಲ್ಲರಿಗೂ ಕಾಣಿಸುತ್ತದೆ. ನೀನೇ ಸ್ವತಃ ಒಂದು ದಿವ್ಯ ಶಕ್ತಿಯಾಗಿರುವೆ. ನನ್ನ ಮಗುವೆ, ಈ ಸಾಯಿಯನ್ನು ನಂಬು. ನಿನ್ನ ಮನೆಗೆ, ನಿನ್ನ ಕುಟುಂಬಕ್ಕೆ ಮಾತ್ರವಲ್ಲ, ಈ ಜಗತ್ತಿಗೆ ನೀನೊಂದು ಆಶೀರ್ವಾದವಾಗಿರುವೆ. ಒಳ್ಳೆಯದನ್ನು ಮಾಡುತ್ತಲಿರು, ಒಳ್ಳೆಯದೇ ಆಗುತ್ತದೆ. ನಿನಗೆ ನಾನಿದ್ದೇನೆ, ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.